ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟಿರುವಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೇ ವಿಚಾರವಾಗಿ ಇದೀಗ SITಗೆ ಮತ್ತೊಂದು ದೂರು ಬಂದಿದೆ. ಎಸ್, ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ SIT ಅಧಿಕಾರಿಗಳಿಗೆ ಒಂದು ದೂರನ್ನ ಬಂದಿರುವಂತದ್ದು. ಹಾಗಾದ್ರೆ ಆ ದೂರ್ನಲ್ಲಿ ಏನಿದೆ, ಏನು ಉಲ್ಲೇಖವನ್ನ ಮಾಡಿದ್ದಾರೆ? ಹಾಗಾದ್ರೆ ಧರ್ಮಸ್ಥಳದಲ್ಲಿ ಶವಗಳನ್ನ ಹೂತಿಟ್ಟಿರುವಂತಹ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೇ ವಿಚಾರವಾಗಿ ಈಗ SIT ಕಚೇರಿಗೆ ಮತ್ತೊಂದು ದೂರು ಬಂದಿದೆ. ರೆಬಲ್ ಟಿವಿಯ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ನೋಡಿ, ದೂರು ಕೊಟ್ಟಿದ್ಯಾರು ಇದು? ಸೊ ದೂರು ಕೊಟ್ಟಿದ್ಯಾರು? ದೂರ್ನಲ್ಲಿ ಏನಿದೆ? ಹಾಗಾದ್ರೆ ದೂರು ಕೊಟ್ಟಿರೋರು ಉದ್ದೇಶ ಏನು? ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ SIT ಕಚೇರಿಗೆ ಮತ್ತೊಂದು ದೂರು ಬಂದಿದೆ. ಆ ದೂರಿನಲ್ಲಿ ಏನೆಲ್ಲ ಉಲ್ಲೇಖ ಆಗಿರ್ಬೋದು? ಹಾಗಾದ್ರೆ ಯಾವೆಲ್ಲ ವಿಷಯಗಳ ಬಗ್ಗೆ ಒಂದಿಷ್ಟು ಉಲ್ಲೇಖವನ್ನ ಆಗಿರ್ಬೋದು? ಯಾರು ಆ ದೂರನ್ನ ತಂದು ಕೊಟ್ಟಿದ್ದಾರೆ? ಸ್ಥಳೀಯರು ಕೊಟ್ಟಿದ್ದಾರಾ, ಗ್ರಾಮಸ್ಥರು ಕೊಟ್ಟಿದ್ದಾರಾ, ಅಥವಾ ಅನಾಮಿಕರು ಕೊಟ್ಟಿದ್ದಾರಾ? ಯಾರು ಕೊಟ್ಟಿದ್ದಾರೆ ಆ ದೂರು? ಯಾರು ಆ ದೂರಲ್ಲಿ ಏನಿದೆ? ದೂರಿನಲ್ಲಿ ಸ್ಪಷ್ಟವಾದಂತ ಉಲ್ಲೇಖವೇನು? ಎಸ್, ಈಗಾಗಲೇ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೂರಾರು ಶವಗಳನ್ನ ಹೂತಿಟ್ಟಿದ್ದೀನಿ ಅಂತ ದೂರುದಾರ ಏನು ಬಹಳ ಸ್ಪಷ್ಟವಾಗಿ ಒಂದಿಷ್ಟು ಉಲ್ಲೇಖವನ್ನ ಮಾಡಿದ್ದ. SIT ಅಧಿಕಾರಿಗಳು ಕಳೆದ 9ರಿಂದ 10, 11 ದಿನ ಆಯಿತು ನಿರಂತರವಾಗಿ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ 2-3 ದಿನಗಳ ಹಿಂದೆ ಜಯಂತ್ ಅನ್ನುವಂಥ ದೂರುದಾರ ಬರ್ತಾನೆ. ಅದಾದ ನಂತರ ಇದೀಗ SIT ಕಚೇರಿಗೆ ಮತ್ತೊಬ್ರು ಈಗ ದೂರುದಾರರು ಬಂದಿದ್ದಾರೆ, ಒಂದಿಷ್ಟು ದೂರು ಬಂದಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಹಾಗಾದ್ರೆ ಆ ದೂರನ್ನ ಕೊಟ್ಟಿದ್ದವ್ರು ಯಾರು? ದೂರಿನಲ್ಲಿ ಉಲ್ಲೇಖ ಏನಿದೆ? ಆ ದೂರಿನಲ್ಲಿ ಅಂಥದ್ದೇನು ಕೊಟ್ಟಿದ್ದಾರೆ? ಯಾವೆಲ್ಲ ವಿಷಯಗಳ ಬಗ್ಗೆ ಪ್ರಸ್ತಾಪವನ್ನ ಮಾಡಿದ್ದಾರೆ? ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಯಾಕಂದ್ರೆ SIT ಅಧಿಕಾರಿಗಳಿಗೆ ಪ್ರತಿಯೊಂದು ಕೂಡ ಹೆಜ್ಜೆ ಹೆಜ್ಜೆಗೂ ಕೂಡ ಅಗ್ನಿ ಪರೀಕ್ಷೆ ಇದ್ದ ಸಂದರ್ಭದಲ್ಲಿ ಈಗ ದೂರು ಬರ್ತಾ ಇರುವಂಥದ್ದು ಒಂದು ಕಡೆ ಬಹಳಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಗ್ರಾಮಸ್ಥರಲ್ಲಿ ಆಗಿರ್ಬೋದು, ಅಲ್ಲಿರುವಂಥ ಜನರಲ್ಲಿ ಆಗಿರ್ಬೋದು, ಅನಾಮಿಕನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ದೂರುದಾರನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, SIT ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಪ್ರತಿ ಕ್ಷಣಕ್ಕೂ ಕೂಡ ಸಾಕಷ್ಟು ಕುತೂಹಲವನ್ನ ಮೂಡಿಸುವಂತ ಕೆಲಸ ನಡೀತಾ ಇದೆ. ಸೊ ಈ ದೂರು ಕೊಟ್ಟವ್ರು ಯಾರ್ರೀ? ಯಾರು ಈ ದೂರು ಕೊಟ್ಟವರು? ಏನಿದೆ ದೂರಿನಲ್ಲಿ? ದೂರು ಕೊಟ್ಟಿರುವ ಉದ್ದೇಶ ಏನು? ಇದರ ಹಿಂದೆ ಇರುವಂತಹ ಉದ್ದೇಶ ಏನು? ಯಾಕಂದ್ರೆ SIT ಅಧಿಕಾರಿಗಳು ಬಹಳ ನಿಷ್ಪಕ್ಷವಾದಂಥ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಬಹಳ ಅದ್ಭುತವಾದಂಥ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಈ ದೂರು ಕೊಟ್ಟಿದಾರಲ್ಲ, ದೂರಿನಲ್ಲಿ ಏನು ಉಲ್ಲೇಖವನ್ನ ಮಾಡಿರ್ಬಹುದು, ದೂರಿನ ಉದ್ದೇಶ ಏನು, ಇವೆಲ್ಲವೂ ಕೂಡ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಎಸ್, ಧರ್ಮಸ್ಥಳ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಅನ್ನುವಂತ ರೀತಿಯಾಗಿ ಬಹಳಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಎಸ್, ಅದ್ರ ಕುರಿತಾಗಿ ಒಂದಿಷ್ಟು ಬ್ರೇಕಿಂಗ್ ಕೂಡ ಇದೆ. ಧರ್ಮಸ್ಥಳ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್.
ಎಸ್, ಏನಪ್ಪಾ ಟ್ವಿಸ್ಟ್? ಹಾಗಾದ್ರೆ ಟ್ವಿಸ್ಟ್ ನಲ್ಲಿ ಏನೆಲ್ಲ ಬೆಳವಣಿಗೆ ಆಗಿರಬಹುದು? ಧರ್ಮಸ್ಥಳ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್. ತನಿಖೆಯಲ್ಲಿ ನಮ್ಮನ್ನು ಕೂಡ ಸೇರಿಸ್ಕೊಳ್ಳಿ, ದೂರ್ನಲ್ಲಿ ಮನವಿಯನ್ನ ಮಾಡಿದ್ದಾರೆ. ಎಸ್, ಯಾರ ದೂರ್ ಕೊಟ್ಟವರು, ಏನ್ ಕತೆ ಅಂತ ನಾವು ನೋಡ್ತಾ ಹೋದಾಗ ಧರ್ಮಸ್ಥಳದ ಗ್ರಾಮಸ್ಥರಿಂದ SIT ಅಧಿಕಾರಿಗಳಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ, ದೂರನ್ನ ಕೂಡ ಕೊಟ್ಟಿದ್ದಾರೆ. ನೋಡಿ, ಈಗೇನ್ ತನಿಖೆ ಆಗ್ತಾ ಇದೆಯಲ್ಲ, ಅದರಲ್ಲೂ ನಮಗೂ ಕೂಡ ಸೇರಿಸ್ಕೊಳ್ಳಿ. ಯಾಕೆ ಅಂತಂದ್ರೆ ಅನಾಮಿಕ ವ್ಯಕ್ತಿ ಯಾರೆಂದು ನಮಗೂ ಗೊತ್ತಿದೆ. ಅನಾಮಿಕ ಶವಗಳನ್ನ ಹೂತಿಟ್ಟಿರೋದು ನಾವು ಕೂಡ ನೋಡಿದ್ವಿ. ಸೊ ಹಾಗಾಗಿ ಆ ಶೋಧ ಮಾಡುವಂತ ಸಂದರ್ಭದಲ್ಲಿ, ಈ ಶೋಧ ಕಾರ್ಯಾಚರಣೆಯಲ್ಲಿ ನಮ್ಮನ್ನು ಸೇರಿಸ್ಕೊಳ್ಳಿ, ಎಲ್ಲವೂ ಕೂಡ ಸ್ವತಂತ್ರವಾಗಿ ತೋರಿಸಲು ಅವಕಾಶ ಕೊಡಿ, ಎಲ್ಲರನ್ನ ಕೂಡ ನಾವು ನೋಡ್ತೀವಿ ಅನ್ನುವಂಥ ರೀತಿಯಾಗಿ. ಅಂದ್ರೆ ಗ್ರಾಮಸ್ಥರು ಯಾವ ರೀತಿಯಾದಂಥ ದೂರನ್ನ ಕೊಟ್ಟಿದ್ದಾರೆ ಅಂತಂದ್ರೆ, ಈ ಅನಾಮಿಕ ಯಾರು, ಈ ಅನಾಮಿಕರ ಹಿನ್ನೆಲೆ ಏನು ಸಂಪೂರ್ಣವಾಗಿ ನಮಗೆ ಗೊತ್ತಿದೆ. ಯಾಕಂದ್ರೆ ಬಹಳ ದೊಡ್ಡದಾದಂಥ ಊರಲ್ಲ ಅದು, ಚಿಕ್ಕದಾದಂಥ ಊರು. ಚಿಕ್ಕದಾದಂಥ ಊರ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಏನೇ ಆದ್ರೂ ಕೂಡ, ಏನೇ ಮಾಹಿತಿಗಳು ಬಂದರೂ ಕೂಡ ಇಡೀ ಊರಿಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ನಮಗೂ ಕೂಡ SIT ಅಧಿಕಾರಿಗಳಿಗೆ ಗ್ರಾಮಸ್ಥರು ಒಂದಿಷ್ಟು ಮನವಿಯನ್ನ ಮಾಡಿದ್ದಾರೆ. ಏನಪ್ಪಾ ಅಂತಂದ್ರೆ, ನಾವು ಕೂಡ ಬರ್ತೀವಿ, ಈ ತನಿಖೆಯನ್ನು ನಡೆಸ್ತಾ ಇದ್ದೀರಲ್ಲ, ಈ ತನಿಖೆಯಲ್ಲಿ ನಾವು ಕೂಡ ಭಾಗಿಯಾಗ್ತಾ ಇವಿ. ಆ ಭಾಗಿಯಾದಂಥ ಸಂದರ್ಭದಲ್ಲಿ ಏನು ಈ ದೂರುದಾರನ ನಿಜವಾಗ್ಲೂ ಕೂಡ ಒಂದಿಷ್ಟು ಪಾಯಿಂಟ್ಗಳನ್ನ ಆಯ್ಕೆ ಮಾಡಿದ್ದಾನೆ, ಇಲ್ಲಿ ಶವಗಳನ್ನ ಹೂತಾಕಿದ್ದೀನಿ ಅಂತ ಹೇಳ್ತಾ ಇದ್ದಾನಲ್ಲ, ನಾವು ಕೂಡ ಸ್ವತಃ ನೋಡಿದ್ದೀವಿ, ನಾವು ಕೂಡ ನೋಡಿದ್ದೀವಿ ಸ್ವಾಮಿ. ಹಾಗಾಗಿ ನಮಗೂ ಕೂಡ ಸೇರಿಸ್ಕೊಳ್ಳಿ. ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಏನ್ ಕತೆ, ನಿಷ್ಪಕ್ಷವಾದಂಥ ತನಿಖೆ ನಡೀತಾ ಇದೆ, ಆ ತನಿಖೆಯಲ್ಲಿ ನಮಗೂ ಕೂಡ ಸೇರಿಸ್ಕೊಳ್ಳಿ ಅಂತ ಗ್ರಾಮಸ್ಥರು SIT ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ್ದಾರಂತೆ. ಈಗ ಮನವಿ ಮಾಡಿದ ತಕ್ಷಣ ಅವರನ್ನೆಲ್ಲ ಸೇರಿಸ್ಕೊಳ್ಳೋಕ್ಕಾಗುತ್ತಾ? ಯಾಕಂದ್ರೆ ತನಿಖೆಯಲ್ಲಿ ಹಳ್ಳ ಹಿಡಿದು ಹೋಗ್ಬಿಡುತ್ತೆ ಅನ್ನುವಂಥ ಕಾರಣದಿಂದಾಗಿ. ಅಂದ್ರೆ ಈಗ ಗ್ರಾಮಸ್ಥರು ಒಂದಿಷ್ಟು ಹೇಳ್ತಾ ಇರೋದು ಕೂಡ ನಿಜ, ಹೌದು. ಏನ್ ದೂರುದಾರ ಇದ್ದಾನಲ್ಲ, ಶವಗಳನ್ನು ಹೂತು ಹಾಕಿದ್ದಾನಲ್ಲ, ಅದೆಲ್ಲವೂ ಕೂಡ ನೋಡ್ತಾ ಹೋದಾಗ ಅವನು ನೂರಾರು ಶವಗಳನ್ನು ಹೂತು ಹಾಕಿದ್ದಾನಂತೆ. ಅವನು ಶವಗಳನ್ನು ಹೂತು ಹಾಕಿದ್ದು ನಾವು ಕೂಡ ನೋಡಿದ್ವಿ. ಯಾಕಂದ್ರೆ ಅವನು ಅದನ್ನೇ ಕೆಲಸ ಮಾಡ್ತಾ ಇದ್ದ. ಅವನು ಶವ ಹೂತು ಹಾಕುವಂತ ಕೆಲಸ ಅದೇ ಆಗಿತ್ತು. ಒಂದು ಯಾರ್ಯಾರು ತಂದು ಕೊಡ್ತಿದ್ರು, ಏನ್ ಕತೆ, ಯಾರೇ ತಂದು ಕೊಟ್ಟರು ಕೂಡ ಅವನು ಅಗೆದು ಒಂದಿಷ್ಟು ಮಣ್ಣು ಮಾಡಿ ಬರ್ತಾ ಇದ್ದ. ಯಾರೇ ಆದ್ರೂ ಕೂಡ ಅಂತ್ಯಕ್ರಿಯೆ ಮಾಡಿ ಬರುವಂಥದ್ದು ಅವನ ಕೆಲಸ ಆಗಿತ್ತು. ಅದು ನಾವು ನೋಡಿದ್ದೀವಿ ಅನ್ನುವಂಥ ರೀತಿಯಾಗಿ ಗ್ರಾಮಸ್ಥರು ಒಂದಿಷ್ಟು SIT ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ, ಮನವಿ ಕೂಡ ಕೊಟ್ಟಿದ್ದಾರೆ, ದೂರು ಕೂಡ ಸಲ್ಲಿಸಿದ್ದಾರೆ. ನೋಡಿ, ನೀವೇನ್ ತನಿಖೆ ಮಾಡ್ತಾ ಇದ್ದೀರಲ್ಲ ಸ್ವಾಮಿ, ಅದರಲ್ಲಿ ನಮಗೂ ಕೂಡ ಸೇರಿಸ್ಕೊಳ್ರಿ. ಅನಾಮಿಕ ಶವಗಳನ್ನ ಹೂತಿಟ್ಟಿರೋದನ್ನ ನಾವು ನೋಡಿದ್ದೀವಿ, ನಾವು ಕೂಡ ಆ ನಿಷ್ಪಕ್ಷವಾದಂಥ ತನಿಖೆಯಲ್ಲಿ ನಾವು ಕೂಡ ಭಾಗಿಯಾಗ್ತೀವಿ. ಯಾಕಂದ್ರೆ ಈಗಾಗಲೇ ಈಗ ಧರ್ಮಸ್ಥಳದಲ್ಲಿ ಒಂದು 11 ದಿನ ಆಯಿತು ಅನ್ಕೋತೀನಿ ಇವಾಗ SIT ಅಧಿಕಾರಿಗಳು ಬೀಡ್ಬಿಟ್ಟು. ಯಾಕಂದ್ರೆ ತನಿಖೆ ನಡೀತಾ ಇದೆ. 13 ಪಾಯಿಂಟ್ಗಳು, ಈ ಪಾಯಿಂಟ್ಗಳು ಒಂದಿಷ್ಟು ಆ್ಯಡ್ ಆಗ್ತಾ ಇದೆ. ಎಲ್ಲೆಲ್ಲಿ ಏನೇನು ಕಥೆ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ನಮ್ಗೆ ಗೊತ್ತಿದೆ. ಯಾಕಂದ್ರೆ ದೂರುದಾರನ ಒಂದಿಷ್ಟು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅವನವನ ಸಂಪರ್ಕಕ್ಕೆ ಯಾರ್ಯಾರಿದ್ರು, ಏನು ಕತೆ, ಅವನ ಜೊತೆ ಯಾರ್ಯಾರು ಕೆಲಸವನ್ನ ಮಾಡಿದ್ರು, ಅದೆಲ್ಲವೂ ಕೂಡ ಒಂದಿಷ್ಟು ಗೊತ್ತಿದೆ ನಮಗೆ ಅನ್ನುವಂಥ ರೀತಿಯಾಗಿ. ಯಾಕಂದ್ರೆ ಇವರ ಜೊತೆ ಕೆಲಸ ಮಾಡ್ತಾ ಇದ್ದವರು ತಮಿಳ್ನಾಡದವರು, ತಮಿಳ್ನಾಡದವ್ರನ್ನ ಒಂದು 5-6 ಜನನ ಕರೆದುಕೊಂಡು ಬಂದು ಒಂದಿಷ್ಟು SIT ತನಿಖೆಯನ್ನ ಮಾಡಿದೆ. ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ದ, ಏನೇನು ಮಾಡ್ತಾ ಇದ್ದ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಎಲ್ಲಿರ್ತಿದ್ದ, ಯಾರ ಜೊತೆ ಸಂಪರ್ಕವನ್ನ ಮಾಡ್ತಾ ಇದ್ದ, ಇವನಿಗೆ ಬೇರೆ ಬೇರೆ ರೀತಿಯಾದಂಥ ಏನಾದರೂ ಅಂತಂದ್ರೆ ಬೇರೆಯವರ ಜೊತೆ ಒಂದಿಷ್ಟು ಹೊಂದಾಡಿಕೊಂಡು ಈ ರೀತಿಯಾದಂಥ ಒಂದಿಷ್ಟು ಆರೋಪ ಏನಾದರೂ ಇತ್ತ ಅವನಿಗೆ, ಇವನಿಗೆ ಶವಗಳನ್ನು ಯಾರು ತಂದು ಕೊಡ್ತಾ ಇದ್ರು, ಯಾವಾಗ ಹೂಳ್ತಾ ಇದ್ದ, ರಾತ್ರಿನೋ ಮಧ್ಯಾಹ್ನನೋ, ಯಾರು ಜನಗಳು ಇಲ್ಲಾರ್ದಂಥ ಸಮಯದಲ್ಲಿ ತಗೊಂಡ್ಕೊಂಡು ಹೋಗ್ತಾ ಇದ್ನೋ, ಇವೆಲ್ಲವೂ ಕೂಡ SIT ಅಧಿಕಾರಿಗಳು ಒಂದಿಷ್ಟು ಪರಿಶೀಲನೆ ಮಾಡಿದ್ದಾರೆ, ಪ್ರಶ್ನೆಯೂ ಕೂಡ ಕೇಳಿದ್ದಾರೆ, ಅವರನ್ನ ಒಂದಿಷ್ಟು ವಿಚಾರಣೆ ಕೂಡ ಮಾಡಿದ್ದಾರೆ. ಅದಾದ ನಂತರ ಈಗ ಗ್ರಾಮಸ್ಥರು ಕೂಡ SIT ಅಧಿಕಾರಿಗಳಿಗೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ನೋಡಿ ನೀವೇನ್ ತನಿಖೆ ಮಾಡ್ತಾ ಇದ್ದೀರಲ್ಲ, ಆ ತನಿಖೆಯಲ್ಲಿ ಆ ಅನಾಮಿಕ ವ್ಯಕ್ತಿ ಯಾರೆಂದು ನಮ್ಗೆ ಗೊತ್ತಿದೆ. ಸೊ ಅನಾಮಿಕ ಶವಗಳನ್ನ ಹೂತಿಟ್ಟಿರೋದು ನಾವು ಕೂಡ ನೋಡಿದ್ವಿ, ಶೋಧವನ್ನ ಮಾಡ್ತಾ ಇದ್ದೀರಾ, ಒಂದಿಷ್ಟು SIT ಕಾರ್ಯಾಚರಣೆ ಮಾಡ್ತಾ ಇದ್ದೀರಲ್ಲ, ನಮ್ಮನ್ನ ಸೇರಿಸ್ಕೊಳ್ಳಿ, ಇದರಲ್ಲಿ ನಮ್ಮನ್ನ ಸೇರಿಸ್ಕೊಂಡು ಸ್ವತಂತ್ರವಾಗಿ ತೋರಿಸಲು ಒಂದಿಷ್ಟು ಅವಕಾಶ ಮಾಡಿಕೊಡಿ ಅನ್ನುವಂಥ ರೀತಿಯಾಗಿ ಒಂದಿಷ್ಟು ಮನವಿಯನ್ನ ಮಾಡ್ತಾ ಇದ್ದಾರೆ. ಸೊ ಈಗ ಮತ್ತೊಂದು ಕಡೆ ಧರ್ಮಸ್ಥಳದಲ್ಲಿ ಇಂದು ಕೂಡ ಮುಂದುವರಿಯಲಿದೆ ಶೋಧ ಕಾರ್ಯ. ಎಸ್, ಇವತ್ತು ಕೂಡ ಧರ್ಮಸ್ಥಳದಲ್ಲಿ, ಯಾಕಂದ್ರೆ 13ನೇ ಪಾಯಿಂಟ್ ನತ್ತ ಎಲ್ಲರ ಚಿತ್ತ ಇರುವಂತದ್ದು. ಇದೇ ಸಂದರ್ಭದಲ್ಲಿ ಧರ್ಮಸ್ಥಳದಲ್ಲಿ ಇಂದು ಕೂಡ ಮುಂದುವರಿಯಲಿದೆ ಶೋಧ ಕಾರ್ಯ. ದೂರುದಾರ ತೋರಿಸುವ ಜಾಗದಲ್ಲೇ SIT ಅಧಿಕಾರಿಗಳು ಶೋಧವನ್ನ ಮಾಡ್ತಾರೆ. ಪಾಯಿಂಟ್ ನಂಬರ್ 15ರಲ್ಲಿ ಈಗಾಗಲೇ 4 ಕಡೆ ದೂರುದಾರ ಒಂದಿಷ್ಟು ಪ್ಲೇಸ್ಗಳನ್ನ ತೋರಿಸಿದ್ದಾನೆ, ಈ ಪ್ಲೇಸ್ ಅಂತ. ಸೊ ಅಲ್ಲೇ ಅಗಿಯುವಂತ ಕೆಲಸ ಆಗುತ್ತೆ. ಹೊಸ ಜಾಗದಲ್ಲಿ ಇಂದು ಶೋಧ ಕಾರ್ಯ ನಡೆಯುವ ಎಲ್ಲಾ ಸಾಧ್ಯತೆ, ಎಲ್ಲಾ ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ. ನೋಡಿ, ಧರ್ಮಸ್ಥಳದಲ್ಲಿ ಇಂದೂ ಕೂಡ ಶೋಧ ಕಾರ್ಯ ಮುಂದುವರಿಯುವ ಸಾಧ್ಯತೆ ಇರೋದ್ರಿಂದಾಗಿ ದೂರುದಾರ ತೋರಿಸಿದಂತ ಜಾಗದಲ್ಲೇ ಇಂದು ಪರಿಶೋಧನೆ ನಡೆಯುತ್ತೆ, ಶೋಧ ಕಾರ್ಯಾಚರಣೆ ಮಾಡುತ್ತೆ. ಯಾಕಂದ್ರೆ 15ನೇ ಪಾಯಿಂಟ್ ಸಿಕ್ಕಿರುವಂತಹ ಸಂದರ್ಭದಲ್ಲಿ ಏನ 15ನೇ ಪಾಯಿಂಟ್ ಹತ್ರ ಒಂದಿಷ್ಟು ಅಸ್ಥಿ ಪಂಜರ ಸಿಕ್ತು ಅನ್ನುವಂಥ ಮಾತುಗಳು ಏನ್ ಕೇಳಿ ಬರ್ತಾ ಇದೆ, ಆ ಪ್ಲೇಸ್ ಅಲ್ಲೇ ಒಂದಿಷ್ಟು 3-4 ಜಾಗಗಳನ್ನ ಗುರುತಿಸಿದ್ದಾರೆ. ಇನ್ನೂ ಕೂಡ ಜಾಗಗಳು ಆಡ್ ಆಗಬಹುದು, ಕೇವಲ ಇಷ್ಟು ಮಾತ್ರ ಅಲ್ಲ. ಯಾಕಂದ್ರೆ ದೂರುದಾರ ಎಲ್ಲೆಲ್ಲಿ ತೋರಿಸ್ತಾನೆ, ಎಲ್ಲೆಲ್ಲಿ ಹೇಳ್ತಾರೆ, ಅದೆಲ್ಲವೂ ಕೂಡ SIT ಅಧಿಕಾರಿಗಳು ಮಾಡಲೇಬೇಕಾಗಿರುವಂಥದ್ದು. ಹೌದು, ಇಲ್ಲಿವರೆಗೆ 13 ಪಾಯಿಂಟ್ಗಳು ಒಂದಿಷ್ಟು ಆಡ್ ಆಗಿತ್ತು. ಅದರ ಜೊತೆಗೆ ಬಗಲೆಗುಡ್ಡ ಆಗಿರ್ಬೋದು, ಮತ್ತೊಂದು ಕಡೆ ಕಲ್ಲೇರಿ ರಹಸ್ಯ ಆಗಿರ್ಬೋದು, ಅಲ್ಲೂ ಕೂಡ ಪಾಯಿಂಟ್ಗಳು ಹಾಕುವಂತ ಲೆಕ್ಕಾಚಾರ ನಡೀತಾ ಇದೆ. ಕೇವಲ 13ನೇ ಪಾಯಿಂಟ್ಗೆ ಮಾತ್ರ SIT ಅಧಿಕಾರಿಗಳು ಕೈ ಕುಟ್ಕೊಂಡು ಕೂರೋದಿಲ್ಲ.
ಇಲ್ಲಿಗೆ ಮುಗಿಯೋದಿಲ್ಲ, ಇದು ಇನ್ನೂ ಬಹಳ ಇದೆ. ಯಾಕಂದ್ರೆ ಒಂದು ವಾರದವರೆಗೆ ನಡೆಯುತ್ತೆ ಸಂಪೂರ್ಣವಾಗಿ ಶೋಧ ಕಾರ್ಯ, ಇನ್ನೂ ಒಂದು ವಾರ ಒಳಗೆ. ಯಾಕೆ ಅಂತಂದ್ರೆ 13ನೇ ಪಾಯಿಂಟ್ ಅಗಿಬೇಕಾಗಿರುವಂತಹ ಸಮಯ ಬಂದಂತ ಸಂದರ್ಭದಲ್ಲಿ ಆ ವಿಚಾರಕ್ಕೆ, ಆ ಪಾಯಿಂಟ್ಗೆ ಒಂದಿಷ್ಟು ಅಡೆತಡೆಗಳು ಬರ್ತಾ ಇದ್ದಾವೆ. ಯಾಕೆ? GPR ಅನ್ನ ತರಬೇಕು, ಮಿಷನ್ ಅನ್ನ ತರಬೇಕು ಅನ್ನುವಂಥ ಕಾರಣದಿಂದಾಗಿ ಈಗಾಗಲೇ ಒಂದಿಷ್ಟು ಸರ್ಕಾರದ ಜೊತೆ, ಅಧಿಕಾರಿಗಳ ಜೊತೆ ಪ್ರಣಬ್ ಮೊಹಂತಿ ಅವರು ಒಂದಿಷ್ಟು ಸಭೆಗಳನ್ನ ಮಾಡಿದ್ದಾರೆ. ಯಾವಾಗ ಏನ್ ಕತೆ, ಏನೆಲ್ಲ ಬೆಳವಣಿಗೆ ಆಗಬೇಕು, ಏನೆಲ್ಲ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಸಭೆಗಳನ್ನ ಮಾಡುವ ಮೂಲಕ ಬಹಳ ಸ್ಪಷ್ಟವಾದಂಥ ಒಂದು ಕ್ಲಿಯರ್ ಒಂದು ಚಿತ್ರೀಕರಣವನ್ನ ಮಾಡಿದ್ದಾರೆ. ಸೊ ಯಾಕಂದ್ರೆ ಅವರಿಗೆ ಗೊತ್ತಿದೆ ಯಾವ ಸಮಯದಲ್ಲಿ ಇದನ್ನ ಅಗಿಬೇಕು, ಯಾವ ಸಮಯದಲ್ಲಿ ತೆಗಿಬೇಕು, ಏನ್ ಕತೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ SIT ಅಧಿಕಾರಿ ಆಗಿರುವಂಥ, SIT ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೊಹಂತಿ ಅವರಿಗೆ ಬಹಳ ಬಹಳ ಗೊತ್ತಿದೆ. ಯಾಕಂದರೆ GPR mission ಬರೋದು ಕೂಡ ಒಂದಿಷ್ಟು ತುಂಬ ವಿಳಂಬ ಆಗ್ತಾ ಇರೋದ್ರಿಂದಾಗಿ, ಯಾಕಂದರೆ ಬೆಂಗಳೂರಿಗೆ ಒಂದಿಷ್ಟು ಹೇಳಿದ ತಕ್ಷಣ ಸರ್ಕಾರಕ್ಕೆ ಒಂದಿಷ್ಟು ಮನವಿ ಅದೆಲ್ಲವೂ ಕೂಡ ಆಗಬೇಕು, CM ಸಿದ್ದರಾಮಯ್ಯನವರು ಒಪ್ಪಬೇಕು, ಆಮೇಲೆ ಗೃಹ ಸಚಿವ ಜಿ ಪರಮೇಶ್ವರ್ ಅವರ ಜೊತೆ ಒಂದಿಷ್ಟು ಮಾತುಕತೆ ಆಗಬೇಕು. ಅದಾದ ನಂತರ ಅಂದರೆ ಸೋಮವಾರವರೆಗೂ ಕೂಡ 13ನೇ ಪಾಯಿಂಟ್ಗೆ ಒಂದಿಷ್ಟು ಕೈ ಹಚ್ಚುವಂತಿಲ್ಲ. ಯಾಕಂದರೆ GPR ಬಂದ ನಂತರನೇ, ಯಾಕಂದರೆ 20 ಲಕ್ಷ ರೀ ಅದಕ್ಕೆ. ಸೊ 20 ಲಕ್ಷ ಒಂದು ಕಡೆ ಬಜೆಟ್ ವಿಚಾರಕ್ಕೆ, ಮತ್ತೊಂದು ಕಡೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ಮತ್ತೊಂದು ಕಡೆ. ಸೊ ಈಗ GPR ಬಂದ ನಂತರ ಯಾವೆಲ್ಲ ಬೆಳವಣಿಗೆ ಆಗುತ್ತೆ, ಯಾವ ರೀತಿಯಾದಂಥ ಕಾರ್ಯಾಚರಣೆ ನಡೆಯುತ್ತೆ, ಯಾವ ರೀತಿಯಾದಂಥ ಶೋಧ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಅದು ಆ ವಿಚಾರವನ್ನ ಮುಂದೆ ಮಾತಾಡೋಣ. ಆದರೆ ಇದೀಗ ಸೊ ಧರ್ಮಸ್ಥಳದಲ್ಲಿ ನಡೀತಾ ಇರುವಂಥ ಈ ಶವಗಳನ್ನು ಹೂತಿಟ್ಟಿದ್ದೇನೆ ಅಂತ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ನಾವು ನೋಡ್ತಾ ಹೋದಾಗ ಧರ್ಮ